ಈಗ ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್, ಪಾರ್ವತೀಶ್ ಸರ್. ನಾನು ಇದನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಒಂದಷ್ಟು ಸರ್ವೆ ಮಾಡ್ತಾ ಇದ್ದೀನಿ ಅಂತ ಬಂದಾಗ ಒಂದಷ್ಟು ಜನ ಈಗಲೂ ಹಿಂದುಳಿದಿದ್ದಾರೆ ಅಂತ ಬಂದು ಆ ಒಂದಷ್ಟು ಜನ ಅನ್ನೋದಿದೆಯಲ್ಲ, ಎಲ್ಲ ವರ್ಗದಲ್ಲೂ ಇವೆ ಸ್ವಾಮಿ.
ಹೌದು,
Irrespective of the caste, irrespective of the religion ನಾನು ಮಾತಾಡ್ತಾ ಇದ್ದೀನಿ, ಎಲ್ಲ ವರ್ಗದಲ್ಲೂ ಇವೆ.
ಇದೆ, ನಿಜ ನಿಜ.
ಒಂದು ವರ್ಗವನ್ನು ಒಂದು ಬ್ರ್ಯಾಂಡ್ ಮಾಡೋಕ್ಕೆ, ಅದನ್ನೊಂದು ಮೇಲ್ಗಡೆ ತೋರ್ಸೋಕ್ಕೆ, ಅವ್ರು ನಾನೇನೋ ಇದ್ದೀನಿ ನಿಮ್ಮ ಜೊತೆ, ನಾನು ಇದ್ದೀನಿ ಅಂತ ಬಿಂಬಿಸುವ ಸಲುವಾಗಿ ಇಷ್ಟು ದೊಡ್ಡ ಎಕ್ಸಸೈಸ್ ನಡೀತಾ ಇದೆ ನಮ್ಮ ಸ್ಟೇಟಲ್ಲಿ ಅಂತ.
ಇಲ್ಲ, ಈಗ ಈ ಏನು ಸಮೀಕ್ಷೆಯ ಪ್ರಕ್ರಿಯೆ ನಡೀತಾ ಇದೆ, ಅದು ಯಾರನ್ನೋ ವಿಕ್ಟಿಮೈಸ್ ಮಾಡೋಕ್ಕೋ ಅಥವಾ ಅಪೀಸ್ ಮಾಡೋದಕ್ಕೋ ಎರಡಕ್ಕೂ ಅಲ್ಲ. ಅದು ಆಗ್ತಾ ಇದೆ ಅದ್ರ ಪಾಡಿಗೆ. ಅದು ಆ ಅಂಕಿಅಂಶಗಳು ಯಾವುದೇ ಸರ್ಕಾರಕ್ಕೆ ಸಮಾಜಕ್ಕೆ ಬೇಕದು. ಬಟ್ ಅಪಾರ್ಟ್ ಫ್ರಮ್ that, ನೀವೇನು ಕೇಳಿದ್ರಿ ಈಗ ಈ ಬ್ರೇಕಿಗೆ ಮೊದಲು ಒಂದು ಚರ್ಚೆ ಮಾಡಿದ್ರಿ, ಇಷ್ಟು ವರ್ಷಗಳಿಂದ ನೀವು ದಮನಿತ ಸಮುದಾಯಗಳಿಗೋ ಇಲ್ಲದವರಿಗೆ ಕೊಟ್ಟಿರೋದೇ ನಿಜ ಆಗಿದ್ದಿದ್ರೆ ಇವಾಗಲೂ ಅಸಹಾಯಕರಾಗಿದ್ದಾರೆ ಅನ್ನೋ ಮಾತಾಡೋಂಗಿರಲಿಲ್ಲ, ಅವ್ರು ತಲುಪಿದ್ದಿದ್ರೆ.
ಏನು ಕೊಟ್ರಿ ಅಂತ? ಕರೆಕ್ಟ್.
ಒಂದು ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸಸ್ಸನ್ನು ಅವ್ರು ಕಾಂಗ್ರೆಸ್ ಇರಲಿ, BJP ಇರಲಿ, ಯಾರೇ ಇರಲಿ ಇದನ್ನು ಒಪ್ಕೋಬೇಕು. ಯಾವುದೇ ಯೋಜನೆ ಇರ್ಬೋದು, ಸಂಪನ್ಮೂಲಗಳಿರ್ಬೋದು, ಕಟ್ಟಕಡೆಯ ಮನುಷ್ಯನಿಗೆ ಅಥವಾ ಫಲಾನುಭವಿಗೆ ತಲುಪುವಷ್ಟರಲ್ಲಿ ಅರ್ಧಕ್ಕರ್ಧ ಸೋರಿಕೆ ಆಗ್ತಾ ಇದೆ. ಇದು ನಗ್ನ ಸತ್ಯ, ಎಲ್ರಿಗೂ ಗೊತ್ತದು. ಎರಡನೇದು, ಯಾವುದೇ ಸರ್ಕಾರ, ನಾವು ಈಗ ಆರಿಸ್ಕೊಂಡಿರುವಂಥ ಪಾರ್ಲಿಮೆಂಟರಿ ಡೆಮೋಕ್ರಸಿಯ ಒಳಗಡೆ ಈ ಚುನಾಯಿತ ರಾಜಕೀಯ ಪಕ್ಷಗಳಿಗೆ ಇಡೀ ಸಮಾಜದ ಒಳಿತು ಅವರ ದೃಷ್ಟಿಯಲ್ಲಿಲ್ಲ. ಯಾಕಂದರೆ ಇವ್ರು ಏನೇ ಸಮೀಕ್ಷೆ ಮಾಡಲಿ, ಎಷ್ಟೇ ಮೀಸಲಾತಿ EWS ಇರ್ಬೋದು, ಈ ಥರದ್ದು ಏನೇ ಇರ್ಬೋದು, ಒಟ್ಟು ಜನಸಂಖ್ಯೆಯಲ್ಲಿ 2ರಿಂದ 3% ಜನಕ್ಕೆ ಸರ್ಕಾರಿ ಉದ್ಯೋಗ ಕೊಡ್ಬೋದು. ಅದು ಕಾಯಮ್ಮೋ, ಗುತ್ತಿಗೆ ಆಧಾರಿತವೋ, ಹಂಗಾಮಿಯೋ, 3% ಉದ್ಯೋಗ ಕೊಡ್ಬೋದು. ಉಳಿದ ಮಾನವ ಸಂಪನ್ಮೂಲ ಏನಿದೆ ನಮ್ಮಲ್ಲಿ, ಹ್ಯೂಮನ್ ರಿಸೋರ್ಸ್ ಅಂತ ಏನಿದೆ, ಇವಾಗ ಲಕ್ಷಾಂತರ ಯುವಕರನ್ನ ನೀವು ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿಸ್ಬೇಕು ಅಂತಂದರೆ ಈ ಸರ್ಕಾರಗಳಿಗೆ ಒಂದು ವಿಷನ್ ಬೇಕು. ಒಂದು ಕಡೆ ಖಾಸಗೀಕರಣ ಮಾಡ್ತೀರಾ, ಎಲ್ಲ ಶ್ರೀಮಂತರಿಗೆ ಎಲ್ಲ ಏರ್ಪೋರ್ಟ್ಗಳನ್ನು, ಆರ್ಥಿಕ ನೀತಿಗಳನ್ನೆಲ್ಲ ಅವ್ರಿಗೆ ಅನುಕೂಲ ಆಗುವಂಗೆ ತಳ್ತೀರಾ ಆ ಕಡೆಗೆ. ಅದನ್ನೇ ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿರೋ ರೈತರ ಜಮೀನುಗಳನ್ನು ಕಿತ್ಕೋತಾ ಇದ್ದೀರಾ. ಇದೆಲ್ಲ ಪಕ್ಷಗಳಿಗೂ ಅನ್ವಯ ಆಗ್ತದೆ ನಾನು ಹೇಳ್ತಾ ಇರೋದು. ಅವ್ರು ಕಾಂಗ್ರೆಸ್ ಇನ್ನೊಂದು ಮತ್ತೊಂದು ಅಂತ ನಾವು ಯಾರ ಬಗ್ಗೆನೂ ಮಮಕಾರ ಅಗತ್ಯ ಇಲ್ಲ.
ಓಕೆ.
ಲಕ್ಷಾಂತರ ಎಕರೆ ಜಮೀನುಗಳನ್ನ ಕಿತ್ಕೋತಾ ಇದ್ದೀರಾ. ಆಹಾರ ಉತ್ಪಾದನೆ ಕಡಿಮೆ ಆಯಿತು, ಅಷ್ಟು ಲಕ್ಷ ಜನ ಕೃಷಿಯಲ್ಲಿ ತೊಡಗಿದ್ದಾರೆ. ಅವ್ನು ಬಡತನದಲ್ಲಿದ್ದಾನ, ಕಂಫರ್ಟಬಲ್ ಆಗಿದ್ದಾನೆ, ಬೇರೆ ವಿಚಾರ. ಅತಂತ್ರಗೊಳಿಸ್ತಾ ಇದ್ದೀರಾ. ಯಾವುದೇ ಸರ್ಕಾರದ ಆರ್ಥಿಕ ನೀತಿ ಅಲ್ಲಿ ಸೃಷ್ಟಿಯಾಗೋ ಸಂಪತ್ತು ಜನತೆಗೆ ಹಂಚಿಕೆ ಆಗುವ ರೀತಿಯಲ್ಲಿ ಆಗಲಿ ಇಲ್ಲ, ಅಥವಾ ಅವ್ರನ್ನ ಉತ್ಪಾದನಾ ಚಟುವಟಿಕೆಯಲ್ಲಿ ಎಂಗೇಜ್ ಮಾಡಿಸೋ ರೀತಿಯಲ್ಲಿ ಇಲ್ಲ.
ಓಕೆ.
ಇಡೀ ಸರ್ಕಾರ ಖಾಸಗೀಕರಣದ ಕಡೆಗಿದೆ. ಹಾಗಾಗಿ ಈ ಸಮೀಕ್ಷೆ ಇತ್ಯಾದಿಗಳು ದಾರುಣ ಅಂಕಿಅಂಶಗಳನ್ನು ಹೊರತರ್ತವೆ ಬಿಟ್ಟರೆ ಎಲ್ರಿಗೂ ಚೆನ್ನಾಗಿದ್ದಾರೆ ಅಂತ ಹೇಳುವಂಥ ಅಂಕಿಅಂಶಗಳು ಬರಕ್ಕೆ ಸಾಧ್ಯ ಇಲ್ಲ.
ಓಕೆ. ಫೈನ್. ಈಗ ಧರ್ಮದ ವಿಚಾರದಲ್ಲಿ ಬಂದಾಗ ಈ ಸರ್ಕಾರಕ್ಕೆ ಜಾತಿ ಸಮೀಕ್ಷೆ ನೀವು ಮಾಡ್ತಿರೋದು ಸರಿ ಅಂತ ಹೇಳ್ತಾ ಇದ್ದೀರಾ, ಇದು ಬೇಡ ಅಂತ ಹೇಳ್ತಿದ್ದೀರಾ, ನಾವು ಹೇಳ್ದಂಗೆ ಮಾಡಬೇಕು ಅಂತ ನಿಮ್ಮ ಆಗ್ರಹ ಇದೆ, ನಾವು ಹೇಳೋ ಥರದಲ್ಲಿ ನೀವು ಮಾಡಿ ಇದನ್ನು ಅಂತ.
ಇಲ್ಲ, ಖಂಡಿತವಾಗ್ಲೂ ನಾವು ಈ ಸರ್ವೇನ ಯಾವ ಕಾರಣಕ್ಕೂ ವಿರೋಧ ಮಾಡೋದಿಲ್ಲ. ಯಾಕೆಂದರೆ ಸರ್ವೆ ಮಾಡೋದು ಸರ್ಕಾರದ ಕರ್ತವ್ಯ.
ಓಕೆ, ಈ ಸರ್ವೆ ನಡೀತಾರೆ ಸರಿ.
ಯಾಕೆಂದರೆ ಆಯೋಗಕ್ಕೆ ಜವಾಬ್ದಾರಿ ಇದೆ, ಅದು ಜವಾಬ್ದಾರಿಯುತವಾಗಿ ನಡ್ಕೊಳ್ಳೇಬೇಕು. ನಮ್ಮ ಇದೇನು ಅಂತಂದರೆ ತರಾತೂರಿನಲ್ಲಿ ಆಯಿತು, ಒಂದು ಒಂದಷ್ಟು ಲಕ್ಷ ಖರ್ಚು ಮಾಡಿ ಹಿಂದೆ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆ ಹೊರದಿಂದ ಬುಟ್ಟಿಗೆ ಹಾಕಿದ್ರಿ.
ಹ್ಞೂ
ಒಬ್ಬ ಸಾಮಾನ್ಯ ಜನರ ನಿಮ್ಮ ದುಡ್ಡನ್ನು ನೀವು ಅಷ್ಟು ಪೋಲ್ ಮಾಡ್ತಾ ಇದ್ದೀರಿ. ಈಗ ಎಗೈನ್ ಮತ್ತೆ 400ರಿಂದ 500 ಕೋಟಿ ಖರ್ಚು ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಈ ಸಮಯ ಎಂಥದ್ದು? ಈಗ ಎನುಮರೇಟರ್ಸ್ ಯಾರು? ಶಿಕ್ಷಕರು.
ಹ್ಞೂ
ಶಿಕ್ಷಕರನ್ನ ನೀವು ಈಗ ರಜೆ ಮುಗೀತು ನಾಳೆಗೆ, ನಾಳೆಯಿಂದ ಅವರು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೆಂಗಳೂರಲ್ಲಿ ಇನ್ನೂ ಮೊನ್ನೆ 2 ದಿವಸದಿಂದ ಶುರು ಮಾಡಿದ್ದಾರೆ. ಈಗ ಆಗೋದಿಲ್ಲ. ನೀವು ಸಾಕಷ್ಟು ಸಮಯ ಇದೆ ಆಯೋಗಕ್ಕೇನು, ಇನ್ನು 3 ತಿಂಗಳಲ್ಲಿ ಹೆಚ್ಚು ಕಮ್ಮಿ ಏನಾಗೋದಿಲ್ಲ.
ಹ್ಞೂ ಅಲ್ಲ, ಸ್ಕೂಲಲ್ಲಿ ಪಾಠ ಮಾಡಬೇಕಾ, ಅವರು ಮನೆ ಮನೆ ತಿರುಗಬೇಕಾ ಅಂತ ಪ್ರಶ್ನೆ.
ಹಾಗಾಗಿ ಈಗ ಏನಾಗಿ ಹೌದು, ಮನೆ ಮನೆ ತಿರ್ಗೋದಲ್ಲ, ಮಕ್ಕಳ ಮೇಲೆ ಇಲ್ಲ ಅಲ್ಲಲ್ಲ, ಮಕ್ಕಳ ಮೇಲೆ ಅದು ಪೂರ್ವ ಇದು ಪರಿಣಾಮ ಬೀರ್ತದೆ.
ಅದಕ್ಕೆ ಇನ್ನು 3 ತಿಂಗಳ ದಸರಾ ರಜಾ ಮುಗೀತು, ಸ್ಕೂಲ್ಗೆ ಹೋಗ್ಲಿ ಅಂತ. ಹ್ಞೂ ಓಕೆ.
ಯಾಕೆಂದರೆ ಅವರ ಏನು ನಾವು ಅವ್ರ ಶಿಕ್ಷಣ ಪಾಠ ಕಲಿಸ್ಬೇಕು ಅದು ಆಗೋದಿಲ್ಲ. ಶಿಕ್ಷಕರು ಅವ್ರಿಗೆ
ರಜದಲ್ಲಿ ಮಾತ್ರ ಮಾಡೋದು,
ಹ್ಞೂ ರಜದಲ್ಲಿ ಅಷ್ಟೇ ಆಗಿತ್ತು.
ಈಗ ರಜದಲ್ಲಿ ಮಾಡಿ
ಹಾಂ,
ಏನು ಚಿಂತೆ ಇಲ್ಲ.
ಈಗ ಇಲ್ಲ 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 ನಾವು ಮಾಡಿ ಅಂತ
ಅದು ಇವ್ರು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ತಿರೋದು. ಹಾಂ,
ರಜದಲ್ಲಿ ಅದನ್ನು ವೀಕೆಂಡಲ್ಲಿ ಮಾಡಿಸ್ತಾರೆ,
ಹೇಳ್ತಿಲ್ಲ,
ಓಕೆ. ಹ್ಞೂ
ಅಗತ್ಯ ಇದ್ದರೆ ವೀಕೆಂಡಲ್ಲಿ ಮಾಡಿಸ್ತಾರೆ.
ಇಲ್ಲ ನಾವು ಹೇಳ್ತಿರೋದು ಏನಾಗಿದೆ.
ಹ್ಞೂ
ಆಮೇಲೆ ಆಯೋಗ ಕೆಲವೊಂದು ಕೇಳಿದ್ರಿ, ಈಗ ಸರ್ ಒಂದು ಪ್ರಶ್ನೆ ಹೇಳಿದರು, ಇಲ್ಲ ಇಲ್ಲ ಎಲ್ಲಲ್ಲ ನಾವು ಆಯೋಗ ಇದು ನಾವು ವಿರೋಧ ಯಾಕೆ
ನಾನು ರೇಣುಕಾ ಪ್ರಸನ್ನ ಅವರೇ, ನಿಮ್ಮ ಆಗ್ರಹ ಏನು, ಆತಂಕ ಏನ್ರಿ ಈ ಸರ್ವೇಲಿ? ಅಷ್ಟೇ ನನ್ಗೆ ಆಗ್ರಹ ಏನು, ಆತಂಕ ಏನು ನಿಮ್ಮದು?
ಅದನ್ನು ಇದು ನಮ್ದು ಅದನ್ನೇ ಹೇಳ್ತೇನೆ. ಈಗ ಇವರು ಒಂದು ಕ್ವಶನ್ ಹೇಳಿದರು, ಸುಮಾರು ಜನ ಲ್ಯಾಂಡ್ ಕಳ್ಕೊಂಡಿದ್ದಾರೆ ಯಾವುದು ಸರ್ಕಾರದ ಯೋಜನೆಗಳಿಗೆ.
ಓಕೆ. ಹ್ಞೂ
ಅದು ಯಾರು ಕಳ್ಕೊಂಡಿರೋರು, ಅವ್ರಿಗೇನು ಅನುಕೂಲ ಆಗಿದೆ, ಅದನ್ನು ಆರ್ಥಿಕವಾಗಿ ನಷ್ಟ ಆಗಿದೆಯಾ, ಸಾಮಾಜಿಕವಾಗಿ ಏನಾರು ಆಗಿದೆ, ಇಂಥ 60 ಜೊತೆಗೆ 60 ಕ್ವಶನ್ ಜೊತೆಗೆ ಅದು ಒಂದು ಇಡೀ ಅಂತ ನಾವು ಮನವಿ ಕೊಟ್ಟಿದ್ವಿ.
ಹ್ಞೂ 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 1,11,111 ಅಂದ್ರೆ ಅವರು ಲ್ಯಾಂಡ್ ಕಳ್ಕೊಂಡವ್ರು ಯಾರ್ಯಾರು?
ಯಾರು ನಿರಾಶ್ರಿತರು? ಯಾರು ಸರ್ಕಾರದ ಯೋಜನೆಗಳಿಗೋಸ್ಕರ ಜಮೀನು ಕಳ್ಕೊಂಡ್ರೆ ಯಾರು?
ಓಕೆ.
ಅವ್ರು ಕಳ್ಕೊಂಡ್ರೆ ಯಾರು?
ಹ್ಞೂ ಓಕೆ.
ಸಾಮಾನ್ಯ ರೈತ, 1 ಎಕರೆ ಇರೋನೋ 2 ಎಕರೆ ಇರೋನೋ.
ಅವರಲ್ಲಿ ಜಾತಿ ಹುಡುಕ್ತಾವ್ರು ಅದರಲ್ಲಿ ಯಾವ ಸ್ಥಳ ಸಮುದಾಯದವರು, ಯಾವ ಹಿಂದುಳಿದವರು, ಅವ್ರು ಆ ಜಾತಿದ ಲೆಕ್ಕ ಹೇಳ್ತಾರೆ, ಅವ್ರು ನಾನು ಮನೆ ಕೊಟ್ಟೆ, ನಿವೇಶನ ಕೊಟ್ಟೆ.
ಜಾತಿ ಹುಡ್ಕೊಳ್ಳಿ ನೀವು, ಜಾತಿ ಇಲ್ಲ ಅವ್ರಿಗೆ ಕೊಡಿ. ಇಲ್ಲ ನಾವು ಹೇಳ್ತಿರೋದು ಇಲ್ಲ ಇಲ್ಲ
ಇಲ್ಲ, ಅದಲ್ಲ, ಅದಕ್ಕೆ
ಹಾಂ.
ಇಲ್ಲ ಅದಲ್ಲ.
ಅದಲ್ಲ ಆ ಯೋಜನೆ ಅಲ್ಲ ಇದು.
ಈ ಆಯೋಗಕ್ಕೆ ನಾವು ಏನು ಮನವಿ ಕೊಟ್ಟಿದ್ವಿ, ಇಂಥವೆಲ್ಲವನ್ನು ನೀವು ಪರಿಗಣನೆ ತಗೊಂಡ್ರೆ ಯಾರು ನಿಜವಾಗಿ ವಿಕ್ಟಿಮ್
ಹ್ಞೂ
ಸಂತ್ರಸ್ತರದು ಒಂದು ಕಾಲಮ್ ಇರುತ್ತೆ.
ಆಗಿದ್ದಾರೆ ಅಂಥವ್ರಿಗೆ
ಓಕೆ.
ಯಾವುದಾದ್ರು ಯೋಜನೆಗಳಿಗೆ ಸಂತ್ರಸ್ತರಾಗಿದ್ದಾರೆ ಅಂತ ಒಂದು ಕಾಲಮ್
ಸರ್ಕಾರದಿಂದ ಪರಿಹಾರ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ
ಇರುತ್ತಲ್ವ?
ಹಾಗಾಗಿ ನೀವೇನು ಡೇಟಾ ಕಲೆಕ್ಟ್ ಮಾಡ್ತೀರಿ ಅದು ನೈಜವಾಗಿರಬೇಕು.
ಕಾಂಪನ್ಸೇಷನ್ ಕೊಡಬೇಕು. ಅಲ್ಲ, ಒಂದು ಕಾಲಮ್ ಇರುತ್ತಲ್ವ?
ಹ್ಞೂ
ಯಾರು ಈ ಸರ್ಕಾರದ ಯೋಜನೆಗಳಿಗೆ ಅರ್ಹನಿದ್ದಾನೆ ಅವನಿಗೆ ದೊರೀಬೇಕು. ಹಾಗಾಗಿ ನೀವು ಆತುರವಾಗಿ ಮಾಡ್ತಕ್ಕಂಥದ್ದು ಬೇಕಾಗಿಲ್ಲ, ಸಾಕಷ್ಟು ಸಮಯ ಇದೆ, ನೀವು ಆರಾಮಾಗಿ ಮಾಡಿ, ವೈಜ್ಞಾನಿಕವಾಗಿ ಮಾಡಿ, ಹಲವಾರು ಇದನ್ನು ಇಟ್ಕೊಂಡು ಮಾಡಿ ಅಂತ ಹೇಳಿ.
ಹ್ಞೂ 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 ನಟರಾಜ್ ಗೌಡ್ರೆ.
ಆದರೆ ಈ ಸರಿ ನೀವು ಗಮನಿಸಿ, ಓಸಿರಿ ಕಾಂತರಾಜ ಆಯೋಗ ನಮಗೆ 2 ಸರಿ ಪಬ್ಲಿಕ್ ಹಿಯರಿಂಗ್ ಮಾಡಿದರು, ಕೈಪಿಡಿ ಕರಡು ಕೈಪಿಡಿ ಕೊಟ್ಟು ಏನಾದ್ರು ತಿದ್ದುಪಡಿ ಇದ್ದರೆ ತಿಳಿಸಿ ಅಂದರು.
ಹ್ಞೂ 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 ಹ್ಞೂ
ಈ ಸರಿನವರು ನಾವು ಮಾತ್ರಕ್ಕೂ ಕರೀಲಿಲ್ಲ.
ಹ್ಞೂ
ಆಮೇಲೆ ಒಂದೇ ಸರಿ ಜಾತಿ ನೋಟಿಫಿಕೇಷನ್ಸ್ ಕೊಟ್ಟರು, ಪೇಪರ್ಗೆ ಆ್ಯಡ್ ಮಾಡಿದರು 1400 ಇದೆ ಅಂತ.
ಹ್ಞೂ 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 ಹ್ಞೂ
ನೆಕ್ಸ್ಟು ಅದರಲ್ಲಿ ಏನು ಅವಕಾಶ ಇತ್ತು, ತಿದ್ದುಪಡಿ ಮಾತ್ರ ಇತ್ತು. ಇವ್ರೇನು ಮಾಡಿದರು, ಯಾರ್ಯಾರು ಏನೇನು ತಂದು ಕೊಟ್ಟರು, ಇನ್ನೊಂದು 161 ಸೇರಿಸ್ಬಿಟ್ಟು ಮತ್ತೆ ಇನ್ನೊಂದು 1561 ಹಾಕಿದರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವರಿಗೆ ಜಾತಿನ ಸೇರಿಸ್ತಕ್ಕಂಥದ್ದು ತೆಗಿತಕ್ಕಂಥ ಅಧಿಕಾರ ಆಯೋಗಕ್ಕಿದೆಯಾ?
ಓಕೆ.
ಇವೆಲ್ಲ ಗೊಂದಲಗಳು ಮಾಡಿದರು. ಆಮೇಲೆ ಯಾರೋ ಒಂದು ಪಕ್ಷದ ವಿರೋಧ ಮಾಡಿದರು ಅಂತೇಳಿ ಮತ್ತೋಗಿ ಇನ್ನೊಂದಷ್ಟು ತೆಗೆದು ಹಾಕಿರು.
ನಟರಾಜ್ ಗೌಡ್ರೆ, ಈಗ ಇಷ್ಟು ಜಾತಿಗಳನ್ನು ನೀವೀಗ ಸಮಾಧಾನ ಮಾಡಿಬಿಟ್ಟು ರಿಪೋರ್ಟ್ ಆಚೆ ತಂದುಬಿಡ್ತೀರಾ ನೀವು?
ಈ ಥರ ಗೊಂದಲ ಅಲ್ಲಲ್ಲ, ಈ ಥರ ಗೊಂದಲಗಳು.
ನಾನು ಕೇಳಲಿಲ್ಲ, ನನ್ನ ಮುಂದೆ ಕರಡು ಇಡಲಿಲ್ಲ ಇವರು, ಇಷ್ಟು ಜಾತಿ ಅಂತ ಬರೆದ್ರು ಇವರು, ಎಲ್ಲರೂ ಕೆಲಸ ಕೊಟ್ಬಿಡ್ತಾರ? ಈಗ ಗ್ಯಾರಂಟಿ ಯೋಜನೆಗಳು ಬಂತು ಕೊಡ್ರೆ ನಿಮ್ಮದಲ್ಲೇ. ಗ್ಯಾರಂಟಿ ಯೋಜನೆಯಲ್ಲಿ ನೀವು EWS ನೋಡಲಿಲ್ಲ ನೀವು.
ಗ್ಯಾರಂಟಿ ಯೋಜನೆಯಲ್ಲಿ ಕಾಕಾ ಪಾಟೀಲ್ ನೋಡಲಿಲ್ಲ ನೀವು, ಮಹಾದೇವಪ್ಪನೂ ನೋಡಲಿಲ್ಲ ನೀವು, ಸಿದ್ದರಾಮಯ್ಯ ಅವ್ರು ನೋಡಲಿಲ್ಲ, ಅವರ ಮನೆಯವರು ನೀವೇನು ನೋಡಲಿಲ್ಲ, ಎಲ್ರಿಗೂ ಕೊಟ್ಟುಬಿಟ್ರಿ. ಏನು ಎಕನಾಮಿಕ್ ಡೇಟಾ ಇಟ್ಕೊಂಡು ಕೊಟ್ಬಿಟ್ರಿ ನೀವು ಅವತ್ತಿಗೆ? ಕಾಸಿದ್ದೋನು ಬಸ್ಸಲ್ಲಿ ಬಂದಿರಬಹುದು, ಕಾಸು ಇಲ್ದಿರೋನು ಬಸ್ಸಲ್ಲಿ ಬಂದಿರಬಹುದು, ಕಾಸಿದ್ದೋನು ರೇಷನ್ ತೊಗೊಂಡಿರಬಹುದು, ಕಾಸು ಇಲ್ದಿರೋನು ರೇಷನ್ ತೊಗೊಳ್ದೇ ಇರಬಹುದು.
ಹೌದು,
ಅವತ್ತಿಗೇನೂ ಮಾಡದೆ ತದ್ವಿರುದ್ಧ ಅಲ್ವಾ ನಿಮ್ಮದು? ನಿಮ್ಮ ಇಡೀ ಗ್ಯಾರಂಟಿ ಯೋಜನೆಗಳಿಗೆ ಈಗ ನಾನು ಲೆಕ್ಕ ಹಾಕ್ಬಿಡ್ತೀನಿ, ಸಾಮಾಜಿಕವಾಗಿ ಆರ್ಥಿಕವಾಗಿ ನಾನೆಲ್ಲ ಈಗೆಲ್ಲ ಮಾನಿಟರ್ ಮಾಡಿಬಿಡ್ತೀನಿ, ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡ್ಬಿಡ್ತೀನಿ, ಜಾತಿ ಸರ್ಟಿಫಿಕೇಟ್ ತೊಗೊಂಡ್ಬಿಡ್ತೀನಿ ಅಂತ ಹೇಳಿ ಮಾಡೋಕೆ ಹೊರಟ್ರೆ ಅವತ್ತಿಗೆ ಗ್ಯಾರಂಟಿ ಯೋಜನೆ ಉದ್ದೇಶ
ಕರೆಕ್ಟ್. ನೀವೇ ನೋಡಿ ಈಗ ಇಲ್ಲ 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 ಈಗ ರಮಾಕಾಂತ್ ಇವಾಗ ಏನಾಗುತ್ತಾ, ಗ್ಯಾರಂಟಿ ಯೋಜನೆಗಳು ಯಾವ ಥರ ಗೊತ್ತಾ, ಈ ಸಾರ್ವತ್ರಿಕ ಮೂಲ ಆದಾಯ ಅಂತ ಒಂದು ಪರಿಕಲ್ಪನೆ ಇದೆ.
ಎಲ್ಲರಿಗೂ ಒಂದೇ ಅಂದ್ಬಿಟ್ಟು ಎಲ್ಲರೂ ಸಮಾನತೆ ಅವತ್ತು ಗ್ಯಾರಂಟಿ ಯೋಜನೆಗಳಲ್ಲಿ. ಇದರಲ್ಲಿ ಮಾತ್ರ ಸ್ಕೇಲ್ ಇವಾಗ ಬಾಕ್ಸು.
ಆ ಪರಿಕಲ್ಪನೆಯಲ್ಲಿ ಏನಾಗುತ್ತಾ, ಪ್ರತಿಯೊಬ್ಬರಿಗೂ ಒಂದು ಈಗ ಏನು ಸವಲತ್ತು ಸಿಗುತ್ತೆ, ಸರ್ಕಾರ ಸವಲತ್ತು. ಈಗ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ತಂದಾಗ ಕರ್ನಾಟಕದ 3.5 ಕೋಟಿ ಮಹಿಳೆಯರು ಕೂಡ ಅದ್ರಲ್ಲಿ ಪ್ರಯಾಣ ಮಾಡ್ಬೋದು. ಅದರಿಂದ ಏನಾಗುತ್ತೆ ಇಂಪ್ಯಾಕ್ಟ್, ಸಾಮಾಜಿಕ ಇಂಪ್ಯಾಕ್ಟ್ ಆಗುತ್ತೆ. ಇನ್ನು ನೀವು ವೈಯಕ್ತಿಕ ಇಂಪ್ಯಾಕ್ಟು ಅದನ್ನು ನೀವು ಅಸೆಸ್ ಮಾಡಬೇಕು, ಅದಿದೆ. ಇನ್ನು ಸಾಮಾಜಿಕ ಆಡಿಟ್, ಸೋಷಿಯಲ್ ಆಡಿಟಿಂಗ್ ಮಾಡಬೇಕಿದೆ. ಆದರೆ ಇಲ್ಲ ಇಲ್ಲ ಇಲ್ಲ, ನಾನು I agree ನಾನು
ನಾವು ಅದಕ್ಕೆ ವಿರೋಧ ಮಾಡಿಲ್ಲ ಈಗ ಗೌಡ್ರೆ, ವಿರೋಧ ಮಾಡಿಲ್ಲ. ಇದನ್ನ ನೀವು ಒಳ್ಳೇದು ಮಾಡೋದಾದ್ರೆ ಅದನ್ನ ಎಲ್ಲರಿಗೂ ಹೇಳಿದಾಗ ಇದನ್ನ ಬೈಫರ್ಕೇಟ್ ಮಾಡ್ತಿದ್ದೀರಾ ಅಂತ.
ಇಲ್ಲ, ಬೈಫರ್ಕೇಟ್ ಅಲ್ಲ, ಇದು ಇನ್ನೂ ಕರಾರುವಕ್ಕಾಗಿ ಒಂದು ನಿಖರವಾದ ಮಾಹಿತಿ ಅಗತ್ಯ ಇದೆ. ನಿಖರವಾದ ಮಾಹಿತಿ ಯಾಕೆ ಅಗತ್ಯ ಇದೆ ಅಂದರೆ, ನಾನು ನಿಮ್ಗೆ ಹೇಳಿದೆ 1,11,111 ಕೊಟ್ಟು ಅಂತಂದರೆ ಅದು ಭೂಮಿ ಕಳ್ಕೊಂಡವ್ರಿಗಲ್ಲ, ಭೂರಹಿತರಿಗೆ, ಮನೆ ಇಲ್ದವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದವತ್ತು.
ಓಕೆ,
ಆ ರೀತಿಯಾಗಿ ಇನ್ನೂ ತುಂಬ ಜನ ನೀವು ನೋಡಿ 2017ರಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು
ಅವ್ರನ್ನ ಹೆಂಗೆ ಸಮೀಕ್ಷೆ ಮಾಡಿದ್ರಿ? 1,11,111 ಅಂತ ಯಾರು ಹೇಳಿದ್ರು ನಿಮ್ಗೆ ಆ ನಂಬರು?
ಇಲ್ಲ ಎಲ್ಲ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಡೀ ಹೈದರಾಬಾದ್ ಕರ್ನಾಟಕದಲ್ಲೇ ಮಾಡ್ತೀವ್ರಿ.
ಈಗಲೂ ತಗೊಳ್ಳಿ ಅದೇ ಡಿಪಾರ್ಟ್ಮೆಂಟಿಂದ, ಎಲ್ಲ ಜಿಲ್ಲೆದು ತಗೊಳ್ಳಿ ನೀವು.
ಈಗ ನಿಮ್ಗೆ ಇದರಿಂದ ಅಬ್ಜೆಕ್ಷನ್ ಇದೆ, ಕರೆಕ್ಟ್, ಇದು
ನಾನು ಅವಾಗಿನ ಅದನ್ನೇ ಹೇಳ್ತಾ ಇರೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಹೇರಳವಾಗಿ ನಂಬರ್ಗಳು ತುಂಬಿ ತುಳುಕಾಡ್ತಾ ಇವೆ.
ಆಯಿತು.
ನೀವು ಆ ನಂಬರ್ ತಗೊಳ್ದಿ ಎಕ್ಸೈಸ್ ಯಾಕೆ ಮಾಡ್ತಾ ಇದ್ದೀರಿ ಈಗ?
ಇದು ಇನ್ನೂ ಏನು ಗೊತ್ತಾ, ನಾನು ನಿಮ್ಗೆ ಹೇಳಿದೆ 2 ಕೋಟಿ ಮನೆಗಳಿಗೂ ಕೂಡ ಜಿಯೋ ಟ್ಯಾಗಿಂಗ್ ಮಾಡಿ ಕರಾರುವಕ್ಕಾದ ಮಾಹಿತಿ ತೊಗೊಬೇಕಿದು ಅಂತ. ಕರಾರುವಕ್ಕಾದ ಮಾಹಿತಿ ಇದ್ದರೆ ನಿಮ್ಗೆ ನಾನು ಹೇಳ್ದಲ್ಲ, ಯಾರೋ ಸರ್ಕಾರಿ ಉದ್ಯೋಗದಲ್ಲಿದ್ದೀರಾ ಅಥವಾ ಖಾಸಗಿ ಉದ್ಯೋಗದಲ್ಲಿದ್ದೀರಾ, ನಿಮ್ಮ ಸ್ವಂತ ಮನೆ ಇದೆಯಾ, ಬಾಡಿಗೆ ಮನೆಯಲ್ಲಿದ್ದೀರಾ, ನಿಮಗೆ ಎಷ್ಟು ವರಮಾನ ಇದೆ, ಶೈಕ್ಷಣಿಕ ನಿಮ್ಮದು ಸ್ಥಾನಮಾನ ಏನಿದೆ, ಇವೆಲ್ಲ ತಿಳ್ಕೊಂಡ್ರೆ ಮುಂದೆ ಯೋಜನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಯಾವ ಜಾಗಗಳಲ್ಲಿ ಇನ್ನು ಯಾವ ಯೋಜನೆಗಳು ಮಾಡಬೇಕು ಅಂತ. ನಾವು ಇಡೀ ಜನರಲ್ ಆಗಿ ಇಡೀ ದೇಶದಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆ ತೊಗೊಂಡು ಬಂದ್ವಿ, ಆಯಿತಾ, ನರೇಗಾ ತೊಗೊಂಡು ಬಂದ್ವಿ, ನಾವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ತೊಗೊಂಡು ಬಂದ್ವಿ, ಇಡೀ ದೇಶ ತೊಗೊಂಡು ಬಂದ್ವಿ. ಇವೆಲ್ಲ ಜನರಲೈಸ್ಡು. ಇನ್ನೂ ಅಕ್ಯುರೇಟ್ ಆಗಿ ಒಂದು ಸಮುದಾಯಕ್ಕೆ, ಒಂದು ಪಂಗಡಕ್ಕೆ, ಆದಿವಾಸಿಗಳಿಗೆ, ಬುಡಕಟ್ಟು ಜನಾಂಗದವ್ರಿಗೆ ಯಾರು ಹಿಂದುಳಿದಿದ್ದಾರೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂದ್ರೆ ಇಂಥದ್ದು ಕರಾರು ಅಂಕಿಅಂಶ ಬೇಡ ನಿಮಗೆ. ಅಂದ್ರೆ 1930ರಲ್ಲಿ ಜಾತಿ ಜನಗಣತಿ ಆಗಿರ್ತಕ್ಕಂಥದ್ದು, ಇದು ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ಜಾತಿ ಪದ್ಧತಿಗಳಿದು. ಇದ್ರಲ್ಲಿ ನಮ್ಗೆ ನಿಮ್ಗೆ ಯಾವುದೋ ಒಂದು ಮಾಹಿತಿಯ ಕರಾರುವಕ್ಕಾಗಿ ಸರ್ಕಾರದ ಬಳಿ ಇರ್ತದೆ ಅಂದರೆ ಯಾವುದಾದ್ರೂ ಒಂದು ಒಳ್ಳೆ ಯೋಜನೆಗಳು ಮಾಡಲಿಕ್ಕೆ ಅವಕಾಶ ಆಗುತ್ತೆ.
Okay,
ಯಾವುದೇ ಸರ್ಕಾರ ಬಂದರೂ ಕೂಡ ಇನ್ನು ಮುಂದಿನ 50 ವರ್ಷಗಳಲ್ಲಾದರೂ ಕೂಡ ಒಂದು ಎಲ್ಲರೂ ಸಮಾನರಿದ್ದಾರೆ ಆರ್ಥಿಕವಾಗಿ, ಎಲ್ಲರೂ ಸಬಲೀಕರಣ ಆಗಿದೆ ಅನ್ನೋ ಒಂದು ಯೋಜನೆ ಬರಬೇಕಲ್ಲ ಒಂದು ಸಮಾಜ.
fine, okay.